Hi guys, welcome back to my channel. Friends, ಇವತ್ತು ನಿಮಗೆ ಕ್ರೋಶಾ ವರ್ಕ್ ಡಿಸೈನ್ನೇ ಹೇಳ್ಕೊಡ್ತಾ ಇದ್ದೀನಿ, ಬೀಡ್ ಬಳಸಿ ಹಾಕುವಂಥದ್ದು. ನೋಡಿ, ಮಾಮೂಲಿ ಆರು ಎಳೆ ದಾರ ತೊಗೊಳ್ತಾ ಇದ್ದೀನಿ. ಎರಡು ಸಲ ಲಾಕ್ ಮಾಡ್ಕೊಳ್ಬೇಕು. ಇದು ಕ್ರೋಶಾ ವರ್ಕಲ್ಲಿ ಕಂಪಲ್ಸರಿ ಎಲ್ಲ ಡಿಸೈನ್ಗೂ. ನೋಡಿ ಫ್ರೆಂಡ್ಸ್, ಎರಡು ಸತಿ ಲಾಕ್ ಆದಮೇಲೆ ನಾನಿಲ್ಲಿ ಒಂದು, ಎರಡು, ಮೂರು, ನಾಲ್ಕು ನಾಲ್ಕು ಚೈನ್ನ ತೊಗೊಳ್ತಿದ್ದೀನಿ. ಈ ರೀತಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಇಲ್ಲಿ ಡಬಲ್ ಲಾಕನ್ನು ಮಾಡ್ಕೊಳ್ತೀನಿ, ಎರಡು ಸಲ ಲಾಕು ಪಕ್ಕ ಪಕ್ಕನೆ. ನೋಡಿ, ಎರಡು ಸಲ ಲಾಕ್ ಮಾಡ್ಕೊಂಡಾಯಿತು. ಈಗ ಸ್ವಲ್ಪ ಥ್ರೆಡನ್ನು ಈ ರೀತಿ ತೊಗೊಳ್ಳೋಣ. ಈ ರೀತಿ ತೊಗೊಂಡು ಈ ರೀತಿ ಬೀಡನ್ನ ಹಾಕ್ತಾಯಿದ್ದೀನಿ ನಾನು. ಕ್ರೋಶ ಎಲ್ಲನೂ ಈಗ ಕಲಿತಾ ಇರೋಂಥವ್ರು ಈ ಥರ ಡಿಸೈನ್ಸ್ಗಳನ್ನ ಟ್ರೈ ಮಾಡಿ, ಏಕೆಂದರೆ ಇದು ಈಸಿ ಇರೋದ್ರಿಂದ ನಿಮಗೆ ಬೀಡ್ ಹಾಕೋದು ಎಲ್ಲ ಕಲಿಬೋದು. ಬೀಡ್ ಹಾಕೋದನ್ನು ಕಲ್ತ್ಕೊಂಡ್ರೆ ನೆಕ್ಸ್ಟ್ ಹ್ಯಾಂಡಾಗಿ ಹಾಕುವಂಥ ಕ್ರೋಶ ವರ್ಕ್ಗಳನ್ನೂ ಎಲ್ಲ ಅದಕ್ಕೂ ಬೀಡೆಲ್ಲ ಹಾಕೋದಕ್ಕೆ ಈಸಿ ಆಗುತ್ತೆ. ಈ ರೀತಿ ಬಿಗಿನರ್ಸ್ಗಳು ಸ್ಟಾರ್ಟಿಂಗಲ್ಲಿ ಈ ಥರ ಎಲ್ಲ ಸಣ್ಣದಾಗಿ ಇರೋವಂಥವನ್ನೆಲ್ಲ ಕಲ್ತ್ಕೊಳ್ಳಿ. ನೋಡಿ, ಈಗ ಲಾಕ್ ಮಾಡೋದಾದ್ಮೇಲೆ ಎರಡು ಸಲ ಎರಡು ಸಲ ಲಾಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಎರಡು ಸಲ ಲಾಕ್ ಹಾಕೊಂಡ್ಮೇಲೆ ಮತ್ತೆ ನಾವು ನಾಲ್ಕು ಚೈನ್ನ ಹಾಕೋಬೇಕು. ನೋಡಿ, ಮತ್ತೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಎರಡು ಸಲ ಲಾಕ್ ಮಾಡ್ಕೊಳ್ಳಿ, ಪಕ್ಕನೇ ಹಾಕ್ಕೊಳ್ಳಿ, ದೂರ ಹಾಕಬೇಡಿ. ಈ ರೀತಿ ಎರಡು ಸಲ ಲಾಕ್ ಹಾಕ್ಕೊಂಡು ನೋಡಿ, ಈ ಥರ ಹಾಕ್ಕೊಂಡು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನೋಡಿ, ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡ್ಕೊಂಡು ಈ ರೀತಿ ಎರಡು ಸಲ ಲಾಕ್ನ ಮರ್ ಹಾಕೊಳ್ಳಿ. ಪೂರ್ತಿ ನೀವು ಇದೇ ಥರ ಹಾಕೋಬೇಕು. ನಾಲ್ಕು ಚೈನು, ಎರಡು ಲಾಕು, ಒಂದು ಬೀಡು, ನಾಲ್ಕು ಚೈನು, ಎರಡು ಲಾಕು, ಒಂದು ಬೀಡು, ಇದೇ ಥರ ಪೂರ್ತಿ ಸ್ಯಾರಿಗೆ ಹಾಕೊಳ್ಳಿ. ನೋಡಿ, ಆಗ ನಿಮಗೆ ಸ್ಟಾರ್ಟಿಂಗ್ ಬೇಸಿಕ್ ಡಿಸೈನ್ಗಳಿಗೆ ಇದು ನೀವು ಕಲೀಲೇಬೇಕು. ಚೈನ್ ಹಾಕೋದು ಕಲಿಬೇಕು, ಬೀಡ್ ಆ್ಯಡ್ ಮಾಡೋದು ಕಲಿಬೇಕು, ಲಾಕ್ ಮಾಡೋದು ಕಲಿಬೇಕು ಅಲ್ವಾ? ಈ ರೀತಿ ಹಾಕೊಂಡಾಗ ನಿಮಗೆ ಒಂದು ಡಿಸೈನು ಬಂತು ಅಂತೂ ಲಾಕು ಇವು ಚೈನು ಎಲ್ಲ ನೀಟಾಗಿ ಹಾಕೊಂಡು ಹೋಗೋದು ಬಂತು.
ನೋಡಿ ಈ ಥರ. ಮತ್ತು ಬೀಡ್ ಲಾಕ್ ಬೀಡ್ ಲಾಕ್ ಮಾಡಿಬಿಟ್ಟೇ ನೀವು ಬಟ್ಟೆಗೆ ಲಾಕ್ ಮಾಡಬೇಕು. ಬೀಡ್ ಲಾಕ್ ಮಾಡಿಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಈ ಥರ ಬಟ್ಟೆಗೆ ಲಾಕ್ ಮಾಡ್ಕೊಳ್ಳಿ. ನೋಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಯಾವ್ದಾದ್ರು ಒಂದು ಪೀಸ್ನ ತೊಗೊಂಡು ಬಿಗಿನರ್ಸ್ಗಳು ಈ ರೀತಿ ಟ್ರೈ ಮಾಡಿ, ಒಂದು ಸಲ ಟ್ರೈ ಮಾಡಿ. ನೆಕ್ಸ್ಟ್ ಇನ್ನೊಂದು ಸಲ ಮಾಡೋತ್ತಿಗೆ ಅದು ಸ್ವಲ್ಪ ಮೊದಲಕ್ಕಿಂತ ಎರಡನೇ ಸಲ ಮಾಡ್ತೀರಲ್ವಾ, ಅದು ಪರ್ಫೆಕ್ಟಾಗೆ ಬರುತ್ತೆ. ನೋಡಿ ಬೇಕಾದ್ರೆ ನೀವು ಟ್ರೈ ಮಾಡಿ, ಮನ್ಸಿಟ್ಟು ಮಾಡಬೇಕಷ್ಟೆ. ನೋಡಿ ಈ ರೀತಿ ಮತ್ತೆ ಹೀಗೆ ಬೀಡ್ ಹಾಕೋಬೇಕು, ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡಾದ್ಮೇಲೆ ನೋಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಈ ರೀತಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲಾಂದರೆ ನೆಕ್ಸ್ಟ್ ಡಿಸೈನ್ ಮಾಡುವಾಗ ಬ ಬಾಗ್ಬಿಡುತ್ತೆ. ಅಷ್ಟ ಅಂದರೆ ಸ್ಟ್ರೆಂತಾಗಿ ಕೂತಿರಲ್ಲ. ಈ ರೀತಿ ಲೂಸ್ ಮಾಡಬಾರ್ದು, ನೀಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡ್ಕೊಂಡು ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಎರಡು ಸಲ ಲಾಕ್ ಮಾಡ್ಕೊಳ್ಳಿ ಪಕ್ಕ ಪಕ್ಕನೇ. ನೋಡಿ ಈ ರೀತಿ ಹೀಗೆ ನೋಡಿ ಈ ರೀತಿ ಬರುತ್ತೆ. ನೋಡಿ ಚೈನ್ ಹಾಕ್ಬಿಟ್ಟು ಲಾಕ್ ಮಾಡ್ಕೊಳ್ತೀನಿ. ಶಾಂಪಲ್ ಪೀಸಿಗೆ ಇಷ್ಟೇ ಹಾಕ್ತೀನಿ friends. ಕೊನೆಯಲ್ಲೂ ಅಷ್ಟೇ, ಫಸ್ಟಲ್ಲೂ ಅಷ್ಟೇ ಡಬಲ್ ಲಾಕ್ನ ಹಾಕೊಳ್ಳಿ. ಈ ಥರ ಡಬಲ್ ಲಾಕ್ ಮಾಡಿಬಿಟ್ಟು ಎರಡು ಚೈನ್ ಹಾಕೊಳ್ಳಿ. ಎರಡು ಚೈನ್ ಹಾಕ್ಬಿಟ್ಟು ನೋಡಿ friends, chain bead chain bead chain bead chain bead chain bead ಇದೇ ಥರ ಫಸ್ಟು ಹಾಕೊಂಡು ಹೋಗಬೇಕು. ನೆಕ್ಸ್ಟ್ ಸ್ಟೆಪ್ಪನ್ನು ಈಗ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ ಮೊದಲು ಎಲ್ಲ ಲಾಕ್ ಮಾಡಿದ್ವಿ, ಆ ಎರಡು ಲಾಕ್ ಒಳಗಡೆ ಹೋಗಿ ಥ್ರೆಡ್ನ ಲಾಕ್ ಮಾಡ್ಕೊಳ್ಳಿ. ನೋಡಿ ಎರಡು ಸಲ ಲಾಕ್ ಮಾಡ್ಕೊಂಡಾಯಿತು. ಈಗ ಮತ್ತೆ ನಾವು ನಾಲ್ಕು ಚೈನನ್ನು ಹಾಕೊಳ್ಳೋಣ. ನಾಲ್ಕು ಚೈನ್ ಆದಮೇಲೆ ಎರಡರ ಮಧ್ಯೆ ಈ ರೀತಿ ಹಾಕೊಳ್ಳೋಣ. ಅಲ್ಲಿ ಡಬಲ್ ಲಾಕ್ ಮಾಡಿದೆ ಅಲ್ವಾ, ಅವೆರಡರ ಮಧ್ಯೆ ಲಾಕ್ ಮಾಡ್ಕೊಳ್ಳಿ ಈ ರೀತಿ. ನೋಡಿ ಈಗ ಲೂಫನ್ನು ಈ ರೀತಿ ಬಿಡಿ, ಈ ಥರ ತಗೊಂಡು ನೋಡಿ ಈ ರೀತಿ ಲೂಫ್ನ ಇಟ್ಕೊಂಡು ನಾನಿಲ್ಲಿ ಹೀಗೆ ಐದು ಬೀಡ್ಗಳನ್ನ ತೊಗೊಂಡಿದ್ದೀನಿ. ಐದು ಬೀಡ್ಗಳನ್ನ ತೊಗೊಂಡಿದ್ದೀನಿ. ಈಗ ಒಂದು ಬೀಡನ್ನು ಹಾಕ್ತೀನಿ ನೋಡಿ ಈ ರೀತಿ.
ಒಂದು ಬೀಡ್ ಹಾಕಿದ್ಮೇಲೆ ಲಾಕ್ ಮಾಡ್ಕೊಳ್ಳಿ. ಈ ಥರ ಲಾಕ್ ಮಾಡ್ಕೊಳ್ಳಿ ಒಂದು ಬೀಡನ್ನ. ಆಮೇಲೆ ನೆಕ್ಸ್ಟ್ ಬೀಡನ್ನು ಹೀಗೆ ತಗೊಂಡು ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಇನ್ನೊಂದು ಬೀಡ್ ತಗೊಳ್ಳಿ, ಹೀಗೆ ಲಾಕ್ ಮಾಡ್ಕೊಳ್ಳಿ. friends, ಬಿಗಿನರ್ಸ್ಗಳು ನೋಡಿ, ನಾವು ಹೀಗಿದೆ ಅಲ್ವಾ, ಇಲ್ಲಿ ಬೀಡ್ ಹಾಕಬೇಕು ಅಂದಾಗ ಇಲ್ಲಿ ಇದನ್ನು ಹೀಗೆ ಎಳ್ಕೋಬೇಕು, ಈ ಬೆರಳು ಹತ್ರ ಬರಬೇಕು ಹೀಗೆ. ಹಾಗೆ ಕೈನೇ ಅಬ್ಸರ್ವ್ ಮಾಡ್ತೀರಿ, ಈ ಬೆರಳು ಹೀಗೆ ಇದನ್ನು ಹಿಂಗೆ ಎಳೆದಾಗ ಈ ಬೆರಳು ಹತ್ರ ಬರುತ್ತೆ. ಇದನ್ನು ಎಳ್ಕೋಬೇಕು ಅಂದಾಗ ಹಿಂಗೆ ದೂರ ಹೋಗುತ್ತೆ, ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಬೀಡ್ ಆ್ಯಡ್ ಮಾಡ್ತೀನಲ್ವಾ ಹೀಗೆ. ಈಗ ಬೆರಳಲ್ಲಿರೋದನ್ನ ಎಳ್ಕೋಬೇಕು, ಹೀಗೆ ಎಳ್ಕೊಂಡು ಈ ರೀತಿ ಲಾಕ್ ಮಾಡ್ಕೋಬೇಕು. ಮತ್ತು ಈ ಕ್ರೋಶದಲ್ಲಿರೋದನ್ನ ಎಳ್ಕೋಬೇಕು, ಈ ಥರ ಬೀಡ್ ಹಾಕ್ಬಿಟ್ಟು ಮತ್ತೆ ಬೆರಳಲ್ಲಿರೋದನ್ನ ಎಳ್ಕೋಬೇಕು, ಮತ್ತು ಲಾಕ್ ಮಾಡಬೇಕು. ಈ ರೀತಿ ಮಾಡಿಬಿಟ್ಟು ನೋಡಿ, ಮತ್ತೆ ಇಲ್ಲಿ ಲಾಕ್ ಇದೆಯಲ್ಲ, ಇಲ್ಲಿಗೆ ಲಾಕ್ ಮಾಡ್ಕೋಬೇಕು. ಮಧ್ಯಕ್ಕೆ ಹಾಕ್ಬಿಟ್ಟು ಎರಡು ಲಾಕ್ ಮಾಡ್ಕೊಂಡಿದ್ವಲ್ಲ, ಅದ್ರ ಮಧ್ಯಕ್ಕೆ ಹಾಕ್ಬಿಟ್ಟು ಈ ರೀತಿ ಲಾಕ್ ಮಾಡ್ಕೊಳ್ಳೋದು. ಈಗ ನೋಡಿ, ಬೀಡ್ ಕೆಳಗಡೆ ಈ ರೀತಿ ಬರುತ್ತೆ ನೋಡಿ, ಓಲೆ ಥರ ಡಿಸೈನ್ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಸ್ಯಾರಿಲಿ. ನೋಡಿ, ಈ ಥರ ಬರುತ್ತೆ. ಇದು ಈಗ ಸ್ವಲ್ಪ ಫ್ರೀ ಇದೆ ಅಲ್ವಾ, ನಾನು ಇನ್ನೂ ಬೀಡಿಗೆ ಅಟ್ಯಾಚ್ ಆಗಂಗೆ ನೆಕ್ಸ್ಟ್ ಇದು ಕೇಳ್ಕೊಡ್ತೀನಿ ನೋಡಿ ನಿಮಗೆ. ಇದು ಈಗ ಫ್ರೀ ಇದೆ, ಇಲ್ಲಿಗೆ ಹಾಕೋದಾದರೆ ಆ ಥರ ಹಾಕೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಈಗ ನಾಲ್ಕು ಚೈನು ನಾಲ್ಕು ಚೈನ್ ಹಾಕ್ಬಿಟ್ಟು ಮಧ್ಯಕ್ಕೆ ಹಾಕಬೇಡಿ, ಈ ಬೀಡ್ ಪಕ್ಕ ಇದೆಯಲ್ಲ ಆ ಲಾಕಿಗೆ ಹಾಕಿ, ಬೀಡ್ ಪಕ್ಕ ಇರೋ ಲಾಕಿಗೆ ಹಾಕಿ ಈ ಥರ ಥ್ರೆಡ್ನ ತಗೊಳ್ಳಿ. ನೋಡಿ, ಮತ್ತೆ ಹೀಗೆ ಒಂದು ಬೀಡನ್ನ ಹಾಕಿ, ಒಂದು ಬೀಡನ್ನ ಈಗ ಹಾಕ್ಬಿಟ್ಟು ಲಾಕ್ ಮಾಡ್ಕೊಳ್ಳಿ. ಒಂದು ಬೀಡ್ ಹಾಕಿ ಲಾಕ್ ಮಾಡ್ಕೊಳ್ಳಿ. ಮತ್ತು ಬೀಡ್ ಪಕ್ಕ ಇರೋ ಲಾಕಿಗೆ ಲಾಕ್ ಮಾಡ್ಕೊಳ್ಳೋದು ನೋಡಿ ಈ ಥರ. ಇದು ಸ್ವಲ್ಪ ದೂರ ಆಯಿತು, ಇದು ಪಕ್ಕಕ್ಕಾಯಿತು. ಮತ್ತೆ ನಾಲ್ಕು ಚೈನು, ನೋಡಿ, ಈ ರೀತಿ ಲಾಕ್ ಹಾಕುವಾಗ ನೀಟಾಗಿ ಈ ಥರ ಎಳ್ದಿಟ್ಕೊಂಡ್ರೆ ನಿಮಗೆ ಕ್ರೋಶದಿಂದ ಹಿಂಗೆ ತಳ್ಳೋಕ್ಕಾಗೋದು. ಎಳ್ದಿಟ್ಕೊಂಡು ಕ್ರೋಶದಿಂದ ತಳ್ಳಿ, ಹಾಗೆ ಪಕ್ಕ ಪಕ್ಕನೇ ಬೀಡ್ಗಳು ಹಾಕಿ, ಜಾಸ್ತಿ ಲೆಂತ್ ಮಾಡ್ಕೋಬೇಡಿ. ಹೀಗೆ ಈ ಥರ ಒಂದು ಥ್ರೆಡ್ಡನ್ನು ಆ ಕಡೆ ಈ ಕಡೆ ಜರ್ಗಡೋಕ್ಬಿಡ್ಬೇಡಿ. ನೀಟಾಗಿ ಎಲ್ಲನೂ ಕವರ್ ಮಾಡಿಕೊಂಡು ಬೀಡೊಳಗಡೆ ಹಾಕೊಳ್ಳಿ. ನಾಲ್ಕು ಅಥವಾ ಐದು ಹಾಕೊಳ್ಳಿ, ಎಲ್ಲಿಗೆ ಬರುತ್ತೆ ಅಲ್ಲಿ ಕರೆಕ್ಟಾಗಿ ನೋಡಿಕೊಂಡು ಈ ಬೀಡ್ ಪಕ್ಕ ಇರೋ ಚ ಲಾಕಿಗೆ ಲಾಕ್ ಮಾಡ್ಕೊಳ್ಳಿ. ಫಸ್ಟು ವೇಸ್ಟ್ ಬಟ್ಟೆಲಿ ಹಾಕಿ ಸ್ವಲ್ಪ ಬೆಟರ್ ಅನ್ನಿಸ್ದಾಗ ಈ ಥರದಕ್ಕೆ ಹಾಕ್ಕೊಂಡ್ರೆ ನೀವು ಇದನ್ನೇ ಮುನ್ ನೆಕ್ಸ್ಟು ನೀವು ಕುಚ್ಚೆಲ್ಲ ಹಾಕೋದು ಕಲ್ತ ಮೇಲೆ ಕ್ಯಾಟ್ಲಾಕ್ ಆಗಿ ಮಾಡ್ಕೋಬೋದು. ಕಲಿವಾಗ ಮಾಡ್ಕೊಂಡಿರ್ತೀರಲ್ವ, ಚೆನ್ನಾಗಿ ಬಂದಿರೋದನ್ನ ಒಂದು ಸಲ ಹಾಕಿ ಆಮೇಲೆ ಇನ್ನೊಂದು ಸಲ ಹಾಕಿಬಿಟ್ರೆ ನಿಮಗೆ ನೀಟಾಗಿ ಬರುತ್ತೆ. ಮತ್ತು ಯಾವ ರೀತಿ ಹಾಕೋದು ಅಂತ ಚೆನ್ನಾಗಿ ಗೊತ್ತಾಗುತ್ತೆ. ಒಂದು ಸಲ ಹಾಕ್ಬಿಟ್ಟು ಟ್ರೈ ಮಾಡಿಬಿಟ್ಟು ಹಾಗೆ ಬಿಟ್ಬಿಡಬೇಡಿ, ಇನ್ನೊಂದು ಸಲ ಹಾಕಿ ನೀಟಾಗಿ. ಆಗ ಇನ್ನೊಂದು ಸಲಕ್ಕೆ ಫಿನಿಶಿಂಗ್ ನಿಮಗೆ ಚೆನ್ನಾಗಿ ಬರುತ್ತೆ, ಆಗ ನಿಮಗೆ ಖುಷಿ ಆಗುತ್ತೆ, ನಾವು ಹಾಕ್ಬೋದು ಅಲ್ವಾ ಅಂತ. ನೆಕ್ಸ್ಟೊಂದು ಚೆನ್ನಾಗಿ ಬರುತ್ತಲ್ವ, ಅದನ್ನು ಹಾಗೆ ಇಟ್ಕೊಂಡು ನೀವು ಕ್ಯಾಟ್ಲಾಕ್ನ ಮಾಡ್ಕೊಳ್ಳಿ. ನೆಕ್ಸ್ಟು ಡಿಸೈನ್ಗಳನ್ನ ನೀವು ಯಾರಿಗಾದ್ರೂ ತೋರ್ಸೋಕ್ಕೆ ಈಸಿ ಆಗುತ್ತೆ. ಅದನ್ನೇ ಅದಕ್ಕೋಸ್ಕರ ಮತ್ತೆ ಮಾಡೋ ಬದಲು ಮಾಡಿರೋದನ್ನೇ ಈ ಥರ ಡಿಸೈನ್ ಎಲ್ಲ ಹಾಕ್ತೀನಿ ನಾನು ಅಂತ ತೋರಿಸ್ಬೋದು ಅಲ್ವಾ. ಮತ್ತೆ ಮತ್ತೆ ಮಾಡೋ ಬದಲು ಕಲಿವಾಗ್ಲೇ ಒಂದು ಸಲ ಶಾಂಪಲ್ ನೋಡಿಕೊಂಡು ಇನ್ನೊಂದು ಸಲ ನೀಟಾಗಿ ಹಾಕೋಬಿಡಿ. ನೋಡಿ ನೋಡಿ friends, ಫೈನಲ್ ಲುಕ್ಕು ಈ ರೀತಿ ಬರುತ್ತೆ ನೋಡಿ.
ಇದೇ ಸ್ಟೆಪ್ನ ಫಾಲೋ ಮಾಡಿ. ಚೈನು ಮತ್ತು ಬೀಡು, ಚೈನು ಬೀಡು ಹಾಕ್ಕೊಂಡು ಮೊದಲನೇ ಸ್ಟೆಪ್ ಹಾಕೊಬನ್ನಿ. ನೆಕ್ಸ್ಟು ಅಷ್ಟೇ ಚೈನ್ನ ಹಾಕ್ಕೊಂಡು ಈ ಥರ ನೀವು ಸಣ್ಣ ಬೀಡನ್ನು ತೊಗೋಬೋದು, ಈ ಥರ ಬೀಡನ್ನು ತೊಗೋಬೋದು, ಇಲ್ಲ ರೌಂಡ್ ಬೀಡನ್ನು ತೊಗೋಬೋದು. ಅದಕ್ಕೆ ಎಷ್ಟು ಕವರ್ ಆಗುತ್ತೆ, ಈಗ ಸಣ್ಣ ಬೀಡ್ ತೊಗೊಂಡ್ರೆ ನಾನು ಇಲ್ಲಿ ಐದು ಹಾಕಿದ್ದೀನಲ್ವ, ನಿಮಗೆ ನಾಲ್ಕೇ ಕವರ್ ಆಗುತ್ತೆ. ಆ ರೀತಿ ಮಾಡ್ಕೊಳ್ಳಿ. ಈ ಥರ ಬೀಡಿಲ್ಲ ಅಂದರೆ ರೌಂಡ್ ಬೀಡನ್ನೇ ಆ್ಯಡ್ ಮಾಡ್ಕೊಳ್ಳಿ. ಅದಕ್ಕೆ ನಾಲ್ಕು ಬೀಡನ್ನ ಹಾಕೊಳ್ಳಿ, ಪೂರ್ತಿ ಕವರ್ ಆಗುತ್ತೆ. ಹಾಕ್ಬಿಟ್ಟು ಈ ಥರ ಲಾಕ್ ಮಾಡ್ಕೊಂಡು ಹೋಗಿ. ಇಲ್ಲಿ ಈಗ ನಾನು ಕುಚ್ಚನ್ನ ಕಟ್ಟು ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ friends, ಫೈನಲ್ ಲುಕ್ಕು ಈ ರೀತಿ ಬರುತ್ತೆ. ನೋಡಿ ಬೀಡ್ಗಳಿಂದ ಎಷ್ಟು ಚೆನ್ನಾಗಿ ಹಾಕೋಬೋದು ಕುಚ್ಚನ್ನ. ಬೀಡ್ಗಳು ಬಳಸಿ ಯಾವ ರೀತಿ ಕುಚ್ಚನ್ನ ಹಾಕೋಬೋದು ನೋಡಿದ್ರಲ್ವಾ, ನೀವು ಇದೇ ರೀತಿ ಹಾಕೊಳ್ಳಿ.